ದೇವಿ ಪುರಾಣದ 7ನೇ ಅಧ್ಯಾಯ. ದುಷ್ಟನಾದ ಬಿಡಾಲನನ್ನು ದೇವಿಯು ಶಿವನ ತ್ರಿಶೂಲದಿಂದ ಇರಿದು ಕೊಂದಳು. ಚಿಕ್ಷುರನು ಮರಣವನ್ನಪ್ಪಲು ದೇವಿಯ ಭೀಕರತೆಗೆ ಅಂಜಿ ರಾಕ್ಷಸರ ಸೈನ್ಯದ ಬಹುಭಾಗವು ಕಂಡ ಕಂಡ ಕಡೆಗೆ ಓಡಿಹೋಯಿತು. ಬಳಿಕ ಬಹುಬಲಾಢ್ಯನಾದಂತಹ ಮಹಿಷಾಸುರನ ಇನ್ನೊಬ್ಬ ಮಂತ್ರಿ ಬಿಡಾಲ ಎಂಬುವವನು ಬಹುಕೋಪದಿಂದ, ಶಿವಶಿವ, ಈ ಕ್ರೂರ ಹೆಂಗಸಿನಿಂದ ಚಿಕ್ಷುರನಂತಹ ಮಹಾವೀರನು ಮರಣ ಹೊಂದಿದನೇ ಎಂದು ಪರಿತಪಿಸುತ್ತಾ ದೇವಿಯ ಮೇಲೆ ಸೈನ್ಯ ಸಮೇತನಾಗಿ ಏರಿ ಬಂದ. ಆತನು ರೋಷದಿಂದ, ಈ ಜಗತ್ತನ್ನು, ಈ ಸ್ತ್ರೀಯಳನ್ನು ತಿಂದು ಬಿಡುತ್ತೇನೆ, ದೇವತೆಗಳೆಲ್ಲರ ಪ್ರಾಣವನ್ನು ಹಿಂಡಿಬಿಡುತ್ತೇನೆ, ಅವರನ್ನು ಸಂಹರಿಸಿ ಬಿಡುತ್ತೇನೆ, ಮೂರೂ ಲೋಕಗಳನ್ನು ಹುಡಿ ಹುಡಿ ಮಾಡಿಬಿಡುತ್ತೇನೆ. ಚಿಕ್ಷುರ ಋತಗ್ರರಂತಹ ವೀರರನ್ನು ಕೊಂದ ಇವಳನ್ನು ನಾನು ಎಂದಿಗೂ ಸುಮ್ಮನೆ ಬಿಡಲಾರೆ. ಶಿವನನ್ನು ಕಟ್ಟಿಹಾಕುತ್ತೇನೆ, ವಿಷ್ಣುವನ್ನು ಕೊಂದು ಬಿಡುತ್ತೇನೆ ಎಂದು ಆರ್ಭಟಿಸುತ್ತಾ ರಣಭೂಮಿಗೆ ಪ್ರವೇಶ ಮಾಡಿದನು. ಹೀಗೆನ್ನುತ್ತ ಬಿಲ್ಲನ್ನು ತಕ್ಕೊಂಡು ಮೂರು ಲೋಕಗಳು ಮುಚ್ಚುವಂತೆ ಬಾಣಗಳ ಮಳೆಗರೆಯತೊಡಗಿದನು. ಅದರಿಂದಾಗಿ ಸೂರ್ಯ ಕಿರಣಗಳೇ ಕಾಣದಂತಾದವು. ತರತರಹದ ಭೀಕರವಾದ ಅಸ್ತ್ರಗಳನ್ನು ಮಘಾಮಳೆಯ ಭೋರೆಂದು ಸುರಿಯುವ ರೀತಿಯಲ್ಲಿ ಪರದೇವತೆಯ ಕಿರೀಟದ ಮೇಲೆ ಸುರಿಯತೊಡಗಿಸಿದನು. ದೇವಿಯು ಬಿಡಾಲನ ಬಾಣಗಳನ್ನು ತುಂಡರಿಸಿದಳು. ಅವನ ರಥದ ಪತಾಕೆಯನ್ನು ನಾಶ ಮಾಡಿದಳು. ಅವನ ರಥದ ನಾಲ್ಕೂ ಕುದುರೆಗಳನ್ನು, ಸಾರಥಿಯನ್ನು ಕೂಡ ಕೊಂದು ಬಿಟ್ಟಳು. ಬಿಡಾಲನ ಧನಸ್ಸನ್ನು ಎರಡು ತುಂಡು ಮಾಡಿ ಅವನ ಎದೆಯ ಉಕ್ಕಿನ ಕವಚವನ್ನು ಛೇದಿಸಿ ಎಡಬಲದಲ್ಲಿದ್ದ ಮಹಾಬಲಾಢ್ಯರಾದ ಮಾಂಡಲಿಕ ರಾಜರುಗಳನ್ನು ಯಮಸದನಕ್ಕೆ ಅಟ್ಟಿಬಿಟ್ಟಳು. ಬಿಡಾಲನು ಹೊಸದಾದ ಮಹಾಧನುಸ್ಸನ್ನು ತೆಗೆದುಕೊಂಡು ಹೊಸ ರಥವನ್ನು ಏರಿ ಕೋಪಾವಿಷ್ಟನಾಗಿ ದೇವಿಯ ದೇಹದ ಮೇಲೆ ಗುಡುಗುಡಿಸುವ ಸಿಡಿಲಿನೋಪಾದಿಯಲ್ಲಿದ್ದ ಸಹಸ್ರಾರು ಬಾಣಗಳನ್ನು ಎಸೆದು ದೇವಿಯನ್ನು ಶರಗಳಲ್ಲಿ ಮುಚ್ಚಿಬಿಟ್ಟನು. ಆ ಬಾಣಗಳು ದೇವಿಯ ದೇಹದಲ್ಲಷ್ಟೇ ಅಲ್ಲ, ದಶ ದಿಕ್ಕುಗಳಲ್ಲಿಯೂ ಕೂಡ ಆವರಿಸಿಕೊಂಡಿದ್ದವು. ಬಿಡಾಲನ ಬಾಣ ಸಮೂಹವು, ಅವನ ಸೈನ್ಯ, ಶಾಂಭವಿ ಅದನ್ನೆಲ್ಲ ನೋಡುತ್ತಿರಲು ದೇವತೆಗಳು ಭೂಮಿ, ಆಕಾಶ, ದಿಕ್ಕು, ಸೂರ್ಯ, ಚಂದ್ರಾದಿಗಳನ್ನು ಸಹಿತ ಕಾಣದಂತೆ ಮರೆಮಾಡಿಬಿಟ್ಟವು.
ದೇವಿಯ ಮಹಾಶಸ್ತ್ರದಿಂದಲೂ ಶಿವನ ತ್ರಿಶೂಲದಿಂದಲೂ ದೇವೇಂದ್ರನ ವಜ್ರಾಯುಧದಿಂದಲೂ ಹರಿಯ ಚಕ್ರದಿಂದಲೂ ಹೀಗೆ ಬಗೆ ಬಗೆಯ ಆಯುಧಗಳಿಂದ ತನ್ನ ಮೇಲೆ ಸುರಿಸಲ್ಪಟ್ಟಂತಹ ದೈತ್ಯನ ಮಹಾಮಹಾ ಅಸ್ತ್ರಗಳನ್ನೆಲ್ಲ ಕತ್ತರಿಸಿ ಹಾಕಿದಳು ದೇವಿ. ದೇವಿಯು 10 ಬಾಣಗಳನ್ನು ಪ್ರಯೋಗಿಸಿ ಬಿಡಾಲನ ಕಿರೀಟವನ್ನು, 14 ಬಾಣಗಳನ್ನು ಪ್ರಯೋಗಿಸಿ ಎಡಬಲದಲ್ಲಿದ್ದ ಅಂಗರಕ್ಷಕರನ್ನು, 25 ಬಾಣಗಳನ್ನು ಪ್ರಯೋಗಿಸಿ ಸಾರಥಿಯನ್ನು, 100 ಬಾಣಗಳಿಂದ ಕುದುರೆಗಳನ್ನು ನಾಶ ಮಾಡಿದ್ದಲ್ಲದೆ ನೂರಾರು ಬಾಣಗಳನ್ನು ಪ್ರಯೋಗಿಸಿ ಬಿಡಾಲನನ್ನು ಹಾಗೂ ಆತನ ಪಡೆಯವರನ್ನು ಘಾಸಿಗೊಳಿಸಿಬಿಟ್ಟಳು. ದೇವಿಯ ಬಾಣ ನಾಟಿ ಬಿಡಾಲನು ಕೋಪಾವಿಷ್ಟನಾದನು. ಸಿಟ್ಟಿನಿಂದ ಬಹುದೊಡ್ಡ ಗದೆಯನ್ನು ತೆಗೆದುಕೊಂಡು, ಇವಳು ನಮ್ಮನ್ನು ಅತಿಯಾಗಿ ನೋಯಿಸಿದ್ದಾಳೆ, ಇವಳನ್ನು ಕೊಲ್ಲದೆ ಬಿಡಲಾರೆನು ಎನ್ನುತ್ತ ದೇವಿಯ ತಲೆಯ ಮೇಲೆ ಗದಾಪ್ರಹಾರವನ್ನು ಮಾಡಿಬಿಟ್ಟನು. ದೈತ್ಯನ ಗದಾಪ್ರಹಾರವನ್ನು ಹರಿತಾಗಿರುವ ಬಾಣಗಳಿಂದ ದೇವಿಯು ಛೇದಿಸಿದಳು ಮತ್ತು 42 ಬಾಣಗಳಿಂದ ಬಿಡಾಲ ರಾಕ್ಷಸನನ್ನು ದಪ್ಪನೆ ನೆಲಕ್ಕೆ ಬೀಳುವಂತೆ ಮಾಡಿಬಿಟ್ಟಳು ತಾಯಿ. ಕೂಡಲೇ ಬಿಡಾಲನು ಮತ್ತೆ ಚೇತರಿಸಿಕೊಂಡು ತಟ್ಟನೆ ಖಡ್ಗ ಹಿಡಿದು ಶಾಂಭವಿಯತ್ತ ಹಾರಿ ಅವಳ ಮುಖದ ಮೇಲೆ ಪ್ರಹಾರವನ್ನು ಮಾಡಿಯೇ ಬಿಟ್ಟ. ದೇವಿಯ ಬಾಣದಿಂದ ದೈತ್ಯನ ಖಡ್ಗವನ್ನು ಕತ್ತರಿಸಿ ಮತ್ತು ಅವನ ಕವಚವನ್ನು ಕೂಡ ಕತ್ತರಿಸಿಬಿಟ್ಟಳು. ಕವಚ ಹರಿದದ್ದರಿಂದ ಅಸುರನು ಮೂರ್ಛೆ ಹೊಂದಿ ಅರ್ಧ ಗಳಿಗೆಯವರೆಗೆ ನೆಲದ ಮೇಲೇ ಬಿದ್ದು ಬಿಟ್ಟನು. ನಂತರ ಚೇತರಿಸಿಕೊಂಡು ಒಂದು ದೊಡ್ಡ ಆನೆಯನ್ನೇರಿ ದೇವಿಯ ಮೇಲೆ ದಶದಿಕ್ಕುಗಳಿಗೆ ಹರಡುವಂತೆ ಬಾಣಗಳನ್ನು ಸುರಿಸತೊಡಗಿದನು. ಬಿಡಾಲನು ವೀರರಲ್ಲಿ ಮಹಾವೀರನು, ಭಯಂಕರ ರಾಕ್ಷಸನು. ಆ ಯುದ್ಧವನ್ನು ನೋಡುತ್ತಾ ಆಕಾಶದಲ್ಲಿ ಅವಿತುಕೊಂಡಿದ್ದಿರುವಂತಹ ದೇವತೆಗಳು ಆ ದೈತ್ಯನ ಬಾಣದ ಗುರಿಯನ್ನು ತಪ್ಪಿಸಿಕೊಳ್ಳುತ್ತಾ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಲೇ ಇದ್ದರು. ಹೀಗಿರುವಾಗ ದೈತ್ಯನು ಒಮ್ಮಿಂದೊಮ್ಮೆಲೆ ಕೇಕೆ ಹಾಕಿ ಆನೆಯೊಂದಿಗೆ ದೇವಿಯನ್ನು ಸರಸರನೆ 100 ಸಲ ಸುತ್ತು ಹಾಕಿದನು ಮತ್ತು ಆನೆಯನ್ನು ಸಿಂಹದ ಮುಖಕ್ಕಾನಿಸಿ ನಿಂತುಕೊಂಡನು. ದೇವಿಗೆ ಈ ರೀತಿಯಾಗಿ ಪ್ರಶ್ನೆ ಮಾಡುತ್ತಾನೆ, ಅದೇನೆಂದರೆ, ಎಲೈ ಶಾಂಭವಿಯೇ, ನೀನೆಲ್ಲಿಗೆ ಹೋಗುವಿ? ನೀನೀಗ ಬಿಡಾಲನ ಕೈಯಲ್ಲಿ ಸಿಕ್ಕಿಬಿದ್ದಿರುವೆ. ನಾನು ನಿನ್ನನ್ನು ಕೊಲ್ಲದೆ ಬಿಡುವುದಿಲ್ಲ. ದೇವತೆಗಳು ಏನು ಮಾಡುತ್ತಾರೆ? ಹರಿಹರಾದಿಗಳೆಲ್ಲರೂ ಕೂಡಿ ನಿನ್ನನ್ನಿಲ್ಲಿಗೆ ಕರೆತಂದರು. ಆದರೆ ನಿನ್ನ ಸಂಕಟ ಸಮಯದಲ್ಲಿ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿ ಆದರೂ ಅವರಲ್ಲಿ ಯಾರೂ ನಿನ್ನ ಸಮೀಪಕ್ಕೆ ಸುಳಿಯಲಿಲ್ಲ ಎಂದು ಅಬ್ಬರಿಸುತ್ತ ಮಾತನಾಡಿದನು.
ಅದಕ್ಕೆ ದೇವಿಯು, ಎಲವೋ ಬಿಡಾಲನೆ, ನಾನೀಗ ನಿನ್ನ ಸಮ್ಮುಖದಲ್ಲಿಯೇ ಇದ್ದೇನೆ. ನನ್ನನ್ನು ನೀನು ಕೊಲ್ಲುವೆಯೋ ಅಥವಾ ನನ್ನಿಂದ ನೀನೇ ಸಾಯುವೆಯೋ ಇದು ನಮಗಿನ್ನೂ ಗೊತ್ತಾಗಿಲ್ಲ. ನೀವು ಬಲವಂತರು, ನಾನು ಒಬ್ಬ ಸಾಮಾನ್ಯ ಸ್ತ್ರೀಯು, ಅಲ್ಲದೆ ಅತ್ಯಂತ ಸಾಮಾನ್ಯ ಸ್ತ್ರೀಯು, ಹೌದಲ್ಲವೇ ಎಂದು ಪ್ರಶ್ನೆ ಮಾಡುತ್ತಾ ದೇವಿಯು ಆತನೇರಿದ ಆನೆಯ ಕೆನ್ನೆಗೆ ತ್ರಿಶೂಲದಿಂದ ತಿವಿದು ಬಿಟ್ಟಳು. ಈ ಸಮಯದಲ್ಲಿ ಶಾಂಭವಿಯ ಕರ ಸಾಮರ್ಥ್ಯದಿಂದಾಗಿ ಆ ಆನೆಯು ಶಿಡಿಲು ಬಡಿದ ಪರ್ವತದಂತೆ ತಟ್ಟನೆ ನೆಲಕ್ಕುರುಳಿಬಿಟ್ಟಿತು. ಅದನ್ನು ಗಮನಿಸಿರುವಂತಹ ಬಿಡಾಲನು ಕೋಪಾವಿಷ್ಠನಾಗಿ ಕತ್ತಿಯನ್ನು ಹಿಡಿದು ಮೇಲೆ ಹಾರಿ ದೇವಿಯ ತಲೆಗೆ ಇರಿದು ಬಿಟ್ಟನು. ಆದರೆ ದೇವಿಯು ಅದನ್ನು ವಜ್ರಾಯುಧದಿಂದ ತಡೆದು ಶೂಲದ ತುದಿಯಿಂದ ಆ ರಾಕ್ಷಸನನ್ನು ಚಿಮ್ಮಿ ಒಗೆದಳು. ದೇವಿಯು ತೂರಿ ಒಗೆದಾಗ ರಾಕ್ಷಸನು ಸೈನ್ಯದ ಆಚೆಯ ಬದಿಗೆ ಹೋಗಿ ಬಿದ್ದಾಗ ಮತ್ತೆ ಶಿಡಿಮಿಡಿಗೊಂಡು ಅಗ್ನಿಯಂತೆ ಮೇಲಕ್ಕೆದ್ದು ಅವಗುಡುಗಚ್ಚುತ್ತ ಉಜ್ಜಿ ದೇವಿಯ ಮುದ್ದು ಮುಖದ ಮೇಲೆ ಬಲವಾಗಿ ಗುದ್ದಿದನು. ದೇವಿಯು ಆ ಹೊಡೆತ ತಪ್ಪಿಸಿಕೊಂಡು ಬಿಡಾಲನ ಕಿರೀಟಕ್ಕೆ ತಿವಿದೇ ಬಿಟ್ಟಳು. ದೇವಿಯ ಬಲವಾದ ಹೊಡೆತದಿಂದ ಬಿಡಾಲನು ಹಾರಿಬಿಟ್ಟನು. ಪರದೇವಿಯ ಅಂತಹ ಮುಷ್ಟಿ ಬಲವನ್ನು ತಾಳಿಕೊಂಡು ಬದುಕಿದವ ಅಸುರರಾರೂ ಉಳಿದಿಲ್ಲ. ಆ ಹೊಡೆತದಿಂದ ಬಿಡಾಲನ ಕಿರೀಟವು ಚೂರು ಚೂರಾಗಿ ಹೋಯಿತು. ಆದರೂ ಅವನು ಮತ್ತೆ ಸುಧಾರಿಸಿಕೊಂಡು ಮೇಲಕ್ಕೆದ್ದನು. ನಾರಿಮಣಿಯೇ, ನಿನ್ನ ಶೌರ್ಯ ಸಾಹಸಗಳಿಗೆ ನಾನು ಮೆಚ್ಚಿಕೊಂಡೆ ಎಂದು ದೇವಿಗೆ ಹೇಳಿದನು. ಬಿಡಾಲನು ದೇವಿಗೆ, ಸ್ತ್ರೀಯಳೇ, ವ್ಯರ್ಥವಾಗಿ ನನ್ನ ಕೈಯಲ್ಲಿ ಸಿಕ್ಕು ನೀನೇಕೆ ಸಾಯುವೆ? ನಾವೇ ಸೋತೆವೆಂದುಕೊಳ್ಳುತ್ತೇವೆ. ನೀನು ಜೀವದಿಂದ ಹೊರಟು ಹೋಗಿಬಿಡು. ನೀನು ನಮ್ಮೊಡನೆ ಸರಿಯಾಗಿ ಯುದ್ಧ ಮಾಡಿದ್ದಕ್ಕಾಗಿ ನಾನು ಮೆಚ್ಚಿಕೊಂಡಿದ್ದೇನೆ. ಮಾತನಾಡು ಎಂದು ಹೇಳಿದಾಗ ದೇವಿಯು ಬಿಡಾಲನನ್ನು ಕುರಿತು ಈ ರೀತಿಯಾಗಿ ನೀತಿ ವಚನ ಹೇಳತೊಡಗಿದಳು. ಅದೇನೆಂದರೆ, ಬಿಡಾಲನೇ, ನಾನೇನು ಮಾಡಲಿ? ನೀನು ನನಗೆ ಮೆಚ್ಚಿ ಅಪ್ಪಣೆ ಕೊಟ್ಟ ಬಳಿಕ ನಾನು ಹೋಗಲೇಬೇಕಾದದ್ದು ಧರ್ಮವಾಗಿದೆ. ಆದರೆ ನಾನೂ ಒಂದು ಪ್ರತಿಜ್ಞೆಯನ್ನು ಮಾಡಿದ್ದೇನೆ. ಅದೇನೆಂದರೆ, ಮಹಿಷನ ಸಂಪೂರ್ಣ ಬಲವನ್ನು ನಾಶ ಮಾಡದೆ ನಾನು ಹೋಗುವುದಿಲ್ಲ ಎಂಬುದೇ ಆ ಪ್ರತಿಜ್ಞೆಯಾಗಿದೆ. ಅದಕ್ಕಾಗಿಯೇ ನಾನೀಗ ನಿಧಾನಿಸುತ್ತಿದ್ದೇನೆ ಎಂದು ದೇವಿಯು ಹೇಳಿದಳು.
ನನ್ನ ಪ್ರತಿಜ್ಞೆಯು ಕೈಗೂಡಿದರೆ ಆಮೇಲೆ ಹೋಗುವುದು ಯೋಗ್ಯವೆನಿಸುತ್ತದೆ. ಮಹಿಷನು ಇನ್ನೂ ಬದುಕಿದ್ದಾನೆ, ನೀನೂ ಇನ್ನೂ ಜೀವಂತದಿಂದಿರುವೆ. ಅಂದಾಗ ಹೋಗುವುದು ಹೇಗೆ ಸಾಧ್ಯ? ನಿನ್ನ ಮೇಲೆ, ಮಹಿಷನ ಮೇಲೆ ಆಣೆಯಿಟ್ಟು ಹೇಳು. ನಾನು ಹೀಗೆ ಹೋಗುವುದು ನಿನ್ನ ಮನಸ್ಸಿಗಾದರೂ ಬರುವುದೋ ಹೇಗೆ? ಹೋಗಲಿ ಬಿಡು, ನನ್ನ ಪ್ರಾರಬ್ಧದಲ್ಲಿದ್ದಂತೆ ಆಗುತ್ತದೆ. ಅದಕ್ಕೆ ಯಾರೇನು ಮಾಡುವರು ಎಂದು ದೇವಿಯು ನುಡಿದಳು. ಎಂದು ನುಡಿದ ದೇವಿಯು ವಿಷ್ಣುವಿನ ಧನುಸ್ಸಿಗೆ 7 ಬಾಣಗಳನ್ನು ಹೂಡಿ ಅಸುರನ ಮೇಲೆ ಪ್ರಯೋಗಿಸಿಬಿಟ್ಟಳು. ಆ ಬಾಣಗಳೆಲ್ಲ ದೈತ್ಯನ ದೇಹ ಹಾಗೂ ಅವಯವಗಳಲ್ಲಿ ಪ್ರವೇಶಿಸಿ ಆತನಿಗೆ ಹಿಂಸೆ ನೀಡಿದವು. ಆಗ ಬಿಡಾಲನು, ಈ ಹೆಂಗಸನ್ನು ಕೊಲ್ಲಬೇಕೆಂದರೂ ಸಾಯಲೊಲ್ಲಳಲ್ಲ, ಇದಕ್ಕೇನು ಉಪಾಯ ಮಾಡಲಿ ಎಂದು ಮನದಲ್ಲಿಯೇ ಯೋಚಿಸಿ ಕೊರಗಹತ್ತಿದನು ಮತ್ತು ಬ್ರಹ್ಮಾಸ್ತ್ರವನ್ನೆತ್ತಿಕೊಂಡು ಹೀಗೆ ನುಡಿದನು. ಶಾಂಭವಿಯೇ ಕೇಳು, ಈ ಬ್ರಹ್ಮಾಸ್ತ್ರವು ನಿನ್ನ ಹಣೆಯ ಬರಹವನ್ನು ಹರಿದು ಹಾಕುವುದು. ನಿನಗೆ ನಾನು ಬಗೆ ಬಗೆಯಿಂದ ಬುದ್ಧಿವಾದ ಹೇಳಿದೆ, ಆದರೂ ಅದನ್ನು ಅರ್ಥ ಮಾಡಿಕೊಳ್ಳಲಾರದೆ ನೀನು ಕೆಟ್ಟೆ. ಈಗ ಈ ಅಸ್ತ್ರವು ನಿನ್ನನ್ನು ಸೀಳಿ ಹಾಕುವುದು. ಇದಕ್ಕೇನು ಉಪಾಯ ಮಾಡಿ ಉಳಿದುಕೊಳ್ಳುವೆಯೋ ತಾಳಿಕೊಳ್ಳುವೆಯೋ ಎಂದು ನುಡಿಯುತ್ತಾ ಬ್ರಹ್ಮಾಸ್ತ್ರವನ್ನು ಶಾಂಭವಿಯ ಮೇಲೆ ಪ್ರಯೋಗಿಸಿದನು. ಅದು ಭಯಂಕರವಾಗಿ ಕಪ್ಪು ಹೊಗೆಯನ್ನು ಕೆಂಗಿಡಿಗಳನ್ನು ಕಾರುತ್ತಾ ಹೊರಟೇ ಬಿಟ್ಟಿತು. ಬ್ರಹ್ಮಾಸ್ತ್ರವು ಉರಿಯನ್ನುಗುಳುತ್ತಾ ಹೊರಟಾಗ ಸಪ್ತ ಸಾಗರಗಳ ನೀರು ಬತ್ತಿ ಹೋಯಿತು. ಭಯಂಕರವಾದ ಕಿಡಿಗಳು ಜಿಗಿ ಜಿಗಿದು ಅಷ್ಟದಿಕ್ಪಾಲಕರ ಪಟ್ಟಣಗಳನ್ನು ತಲುಪಿದವು. ಇದರಿಂದಾಗಿ ದೇವತೆಗಳೆಲ್ಲ ಚಿಂತೆಗೀಡಾದರು. ನಂದೀಶ್ವರ, ಆ ಬ್ರಹ್ಮಶಕ್ತಿಯ ಪರಾಕ್ರಮಕ್ಕೆ ಮೂರು ಲೋಕಗಳು ನಡುಗಿ ಹೋದವು. ತೇಜಸ್ಸು ರೌದ್ರತೆಗಳಿಂದೊಡಗೂಡಿದ ಆ ಬ್ರಹ್ಮಾಸ್ತ್ರದಿಂದ ಬಲಿಷ್ಠನಾದ ಬಿಡಾಲನು ಬಹಳ ಹೆಜ್ಜೆಯನ್ನು ಮುಂದಿಟ್ಟು ಶಾಂಭವಿ ತಾಳಿಕೋ ಎಂದು ಎಚ್ಚರಿಸುತ್ತ ಕೋಪದಿಂದ ಬೀಸಿ ಹೊಡೆದೇ ಬಿಟ್ಟನು. ಆ ಬ್ರಹ್ಮಾಸ್ತ್ರವು ನೇರವಾಗಿ ಬಂದು ತಾಯಿ ಜಗದಂಬೆ ಧರಿಸಿರುವಂತಹ ಪುತ್ತಳಿ ಸರದಲ್ಲಿ ಶ್ರೇಷ್ಠವಾದ ರತ್ನವನ್ನು ಇಟ್ಟಂತೆ ಪದಕದ ಹಾಗೆ ಶೋಭಿಸುತ್ತ ಜೋತಾಡತೊಡಗಿತು. ಅದನ್ನು ಕಂಡು ಬಿಡಾಲನು ಭಯಚಕಿತನಾಗಿ ಸಿಟ್ಟಿನಿಂದ ಹಲ್ಲು ಕಡಿಯುತ್ತಾ ದೇವಿಯ ಮೇಲೆ ಮರ ಪರ್ವತಗಳನ್ನು ಕೆತ್ತು ತೂರಿ ತೂರಿ ಒಗೆಯತೊಡಗಿದನು ಮತ್ತು ತನ್ನ ಬಲವಾದ ಮುಷ್ಟಿಯಿಂದ ದೇವಿಯ ಎದೆಗೆ ಗುದ್ದಿದನು. ದೇವಿಯು ಎಂದು ನಸುನಗುತ್ತ ಬಿಡಾಲನ ಎದೆಗೆ ಶಿವನ ತ್ರಿಶೂಲದಿಂದ ತಿವಿದೇ ಬಿಟ್ಟಳು. ಆ ಆಘಾತವನ್ನು ತಾಳಿಕೊಳ್ಳಲಾರದೆ ಬಿಡಾಲನು ಒದ್ದಾಡುತ್ತ ಒದ್ದಾಡುತ್ತ ನರಳುತ್ತ ನರಳುತ್ತ ಪ್ರಾಣವನ್ನು ತ್ಯಜಿಸಿದನು. ಅದನ್ನು ಕಂಡ ರಾಕ್ಷಸರು ಆರ್ಭಟಿಸುತ್ತಾ ಅವಳನ್ನು ಬಿಡಬೇಡಿರಿ, ಇಕ್ಕಿರಿ, ಹೊಡೆಯಿರಿ ಎನ್ನುತ್ತಾ ಶಾಂಭವಿಯನ್ನು ಮುತ್ತಿಗೆ ಹಾಕಿದರು. ದೇವಿಯ 100 ಬಿಲ್ಲುಗಳಿಗೆ ಏಕಕಾಲಕ್ಕೆ ಬಾಣಗಳನ್ನು ಹೂಡಿ ತಾಯಿ ಜಗನ್ಮಾತೆ ಭಯಂಕರ ರಾಕ್ಷಸರ ಸೈನ್ಯವನ್ನು ನಾಶ ಮಾಡಿಯೇ ಬಿಟ್ಟಳು. ಭಯಾನಕ ರಾಕ್ಷಸರನ್ನು ಖಡ್ಗದಿಂದ ಇರಿದು ಕೊಂದಳು, ಶೂಲದಿಂದಲೂ ಇರಿದು ಕೊಂದಳು. ಎಡಬಲದಲ್ಲಿ ತೋರಿ ಮುಂದುವರಿಯುತ್ತಿರುವಂತಹ ದೈತ್ಯರನ್ನು ಇರಿದುಕೊಳ್ಳುತ್ತಾ ದೈತ್ಯ ಬಲವನ್ನೆಲ್ಲ ಕತ್ತರಿಯಿಂದ ಕತ್ತಿಯಿಂದ ಸವರಿಬಿಟ್ಟಳು. ವೀರನಾದ ನಂದೀಶನೇ ಕೇಳು, 600 ಅಕ್ಷೋಹಿಣಿ ಮಾಂಡಲಿಕ ರಾಜರು ಮೊದಲಾಗಿ ವೀರರು, ಶೂರರು, ಸುಭಟರು ಒಟ್ಟಾರೆ ಎಲ್ಲರೂ ರಣಭೂಮಿಯಲ್ಲಿ ಸತ್ತು ಬಿದ್ದರು. ಆಗ ದೇವತೆಗಳು ಆನಂದಭರಿತರಾಗಿ ಚಿನ್ಮಯಾತ್ಮಕಳಾದ ಸರ್ವಮಂಗಳೆಯೇ ನಮಗೆ ತೊಂದರೆ ಕೊಡುತ್ತಿದ್ದ ಬಿಡಾಲನನ್ನು ಸಂಹರಿಸಿ ನಮ್ಮ ಮೇಲೆ ಕೃಪೆ ಮಾಡಿದೆ ಎಂದು ಹೊಗಳುತ್ತಾ ಚಿದಾನಂದ ಸ್ವರೂಪ ಶ್ರೇಷ್ಠ ಗುರುವರ್ಯರನ್ನು ಸ್ತುತಿಸತೊಡಗಿದರು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಬಿಡಾಲವಧೋ ನಾಮ ಸಪ್ತಮೋಧ್ಯಾಯ. ಇಲ್ಲಿಗೆ ಸಪ್ತಮೋಧ್ಯಾಯವು ಸಂಪೂರ್ಣವಾಯಿತು.